Gajendragad ಪಟ್ಟಣದ ಸೇವಾಲಾಲ್ ಕಲ್ಯಾಣ ಮಂಟಪದಲ್ಲಿ ಎಸ್ಕೆ ಇವೆಂಟ್ ಮ್ಯಾನೇಜ್ಮೆಂಟ್ ಆಯೋಜಿಸಿದ ರಾಜ್ಯ ಮಟ್ಟದ ಜೂನಿಯರ್ ಮತ್ತು ಸೀನಿಯರ್ ಚದುರಂಗ ಸ್ಪರ್ಧೆ ರವಿವಾರ ನಡೆಯಿತು. ಚದುರಂಗ ಸ್ಪರ್ಧೆಯಲ್ಲಿ ಮಕ್ಕಳು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಅದರಲ್ಲೂ ರಾಜ್ಯ ಮಟ್ಟದಿಂದ ಆಗಿರೋದ್ರಿಂದ ವಯಸ್ಸಿನ ಮಿತಿ ಇರದೇ ಇರತಕ್ಕಂಥದ್ದೇ ಬೇರೆ ಬೇರೆ ಊರುಗಳಿಂದ, ಅಂದರೆ ಯಲಬುರ್ಗಾ, ಕುಷ್ಟಗಿ, ಗದಗ್, ಹುಬ್ಬಳ್ಳಿ, ಧಾರವಾಡ, ರೋಣ, ಲಕ್ಷ್ಮೇಶ್ವರ, ಶಿರಹಟ್ಟಿ, ಮುಂಡರಗಿ ಪಟ್ಟಣಗಳಿಂದ ಸ್ಪರ್ಧಾಳುಗಳು ಆಗಮಿಸಿದ್ದರು.
ಪ್ರಥಮ ಬಾರಿಗೆ ಗಜೇಂದ್ರಗಡದಲ್ಲಿ ಎಸ್ ಕೆ ಇವೆಂಟ್ನವರು ಬುದ್ಧಿವಂತರ ಆಟ ಚೆಸ್ಸನ್ನ ಟೂರ್ನಮೆಂಟ್ ನಡೆಸಿದ್ರು. ಅದಕ್ಕೆ ಸ ಅದಕ್ಕೆ ಸಂಬಂಧಪಟ್ಟಂಗೆ ದಾಖಲೆ ರೀತಿಯಲ್ಲಿ ಸ್ಪರ್ಧಾಳುಗಳು ಆ ಆಟಕ್ಕೆ ಆಸಕ್ತಿ ತೋರಿ ಹೆಸರು ನೋಂದಾಯಿಸುವ ಮುಖಾಂತರ ಆಟವನ್ನು ಆಡ್ತಿದ್ದಾರೆ. ಸ್ಪರ್ಧಾಳುಗಳ ಕೇಳೋದು ಒಂದೇ, ಸೋಲು ಗೆಲುವು ಸಾಮಾನ್ಯ, ಅವನ್ನ ಸಮನಾಗಿ ಸ್ವೀಕರಿಸಿ ಆಟ ಆಡಬೇಕು. ಅದ್ರ ಜೊತೆಗೆ ನಮ್ಮ ಈ ಬುದ್ಧಿವಂತರ ಆಟ ಚೆಸ್ಸನ್ನು ನಮ್ಮ ಗಜೇಂದ್ರ ಜನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಬಂದಿರುವಂಥ ಈ ಸ್ಪರ್ಧೆಗಳು ಸಾಕ್ಷಿ. ಎಸ್ ಕೆ ಇವೆಂಟ್ಗೆ ಒಳ್ಳೆಯದಾಗಲಿ, ಇನ್ನೂ ಇಂತಿಂಥ ಅತ್ಯ ಉತ್ತಮವಾಗಿರುವಂಥ ಕಾರ್ಯಕ್ರಮನ ಎಸ್ ಕೆ ಇವೆಂಟ್ ಆಯೋಜಿಸಲಿ ಅಂದು ಭಗವಂತ ಅವ್ರಿಗೆ ಆ ಶಕ್ತಿಯನ್ನು ಕೊಡಲಿ ಅಂತ ಅವ್ರಿಗೆ ನಾನು ಬಯಸ್ತೇನೆ. ಮಂಜುನಾಥ್ ರಾಠೋಡ, ಗಜೇಂದ್ರ. ಇವತ್ತಿನ ಆಟ ಹೆಂಗಾತಪ್ಪ, ಏನು ಮಾಡಿ?
ನಿನ್ನೆ ನಿನ್ನ ಹೆಸರೇನು?
ಜುನೇದ್ ಅಬ್ಬಾಸ್.
ಗೇಮ್ ಆಡಿದ್ರೆ ಹೆಂಗೆ ಅನಿಸ್ತು ನಿಂಗೆ?
ಚಲೋ ಅನಿಸ್ತು ಸ ಸ್ಕೂಲಲ್ಲಿ ಆಡ್ತಿದ್ವಿ ಇದು, ಮತ್ತು ಇವತ್ತು ಫಸ್ಟ್ ಟೈಮ್ ಬಂದಿದ್ದು ನಾವು ಆಡಕ್ಕೆ. ಚಲೋ ಅನಿಸ್ತು ನಮ್ಗೆ ಇವತ್ತು ಆಡಕ್ಕೆ.
ಈಗ ಎಷ್ಟು ರೌಂಡ್ ಮುಗಿಸಿದ್ರಿ ನೀವು?
ಒನ್ ರೌಂಡ್ ಮುಗಿತೀವಿ, ಎರಡು ರೌಂಡ್ ಮುಗ್ದಿದ್ದೀವಿ.
ಇನ್ನು ಎರಡು ರೌಂಡ್ ಅದಾವ.
ಹಾಂ.
ಈಗ ನೀವು ಒಂದೇ ರೌಂಡ್ ಆಡಿದಲ್ಲಿ ನಿಮ್ಗೆ ಇದು ಫಸ್ಟ್ ಟೈಮ್ ಅಲ್ಲ?
ಹಾಂ, ಫಸ್ಟ್ ಟೈಮ್ ಸರ್.
ಓಪನ್ ಆಗಿ ಆಡಿದ್ರೆ ಏನು ಮತ್ತೆ ನೀವು ಶಾಲೆಗೆಲ್ಲ ಆಡ್ತಿದ್ರೇನು?
ಸ್ಕೂಲಲ್ಲಿ ಆಡ್ತಿದ್ವಿ, ಇದು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು ಆಡಕ್ಕೆ, ಕಾಂಪಿಟಿಷನ್ ಹೊರಗೆ ಬಂದಿದ್ದು.
ಹಾಂ, ಫಸ್ಟ್ ಟೈಮ್ ನಿಂಗೆ ಭಾಳ ಖುಷಿ ಅನ್ಸುತ್ತೆ.
ಖುಷಿ ಅನ್ಸ್ತು ಸರ್, ಚಲೋ ಅನ್ಸ್ತು.
ಆಯೋಜಕರು ಉತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿರೋದ್ರಿಂದ ಎಲ್ಲರಿಗೂ ಕೂಡ ಉತ್ತಮವಾದ ವಾತಾವರಣವನ್ನು ನಿರ್ಮಾಣವಾಗಿತ್ತು. ಚದುರಂಗ ಸ್ಪರ್ಧೆ ಈ ಭಾಗದಲ್ಲೇ ವಿಶೇಷವಾಗಿತ್ತು.
ಈ ಚದುರಂಗ ಸ್ಪರ್ಧೆನ ಕಳೆದ ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಇದು ರಾಜ್ಯ ಮಟ್ಟದ ಚದುರಂಗ ಸ್ಪರ್ಧೆಯನ್ನು ಈ ಗದಗ ಗಜೇಂದ್ರಗಡದಲ್ಲಿ ಏರ್ಪಾಡು ಮಾಡ್ಕೊತ ಈ ಸಂಘಟನೆಯವರು ಮಾಡಿದ್ದಾರೆ. ಇವತ್ತು ರಾಜ್ಯ ಮಟ್ಟದ ಸಂಘಟನೆಯೊಳಗೆ ಚದುರಂಗ ಸ್ಪರ್ಧೆ ಒಂದು ಚತುರರ ಒಂದು ಆಟವಾಗಿದ್ದು, ಇದರೊಳಗೆ ಯಾರು ಸ್ವಲ್ಪ ಚೆನ್ನಾಗಿ ಮೈ ಇದು ಒಳ್ಳೆಯ ಮನಸ್ಸಿಗೆ ಸ್ಥಿತಿಯನ್ನು ಹೊಂದಿರ್ತಾರೆ, ಅವ್ರು ಒಳ್ಳೆ ಚೆನ್ನಾಗಿ ಅಂತ ಆಟವನ್ನು ಆಡ್ತಾರೆ. ಮತ್ತು ಇಲ್ಲಿ ಏನಾಗ್ತದೆ ಅಂದ್ರೆ, ಇಲ್ಲಿ ಬಹಳಷ್ಟು ಪಾರ್ಟಿಸಿಪೇಟ್ ಬಂದಿರೋದ್ರಿಂದ ಒಳ್ಳೆಯ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಲಾಗಿದೆ. ಬಂದಂಥವ್ರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆಮ್ಯಾಗ ಕೆ ಸ ಜೂನಿಯರಿಂದ ಹಿಡಿದು ದೊಡ್ಡ ಮಟ್ಟದ ಸೀನಿಯರ್ವರೆಗೂ, ಅಂದ್ರೆ ಹದಿನಾರು ವರ್ಷದ ಒಳಗಿನಿಂದ ಹಿಡಿದು ಅಪ್ ಟು ಎಲ್ಲಿ ಮಟ್ಟ ಅದು ಆಡ್ತಾನನ್ನೋ ಆಸಕ್ತಿ ಇದ್ದಾರೆ, ಎಲ್ಲರಿಗೂ ಬಹುಮಾನವನ್ನು ವಿತರಣೆ ಮಾಡುವಂಥ ಒಂದು ವ್ಯವಸ್ಥೆ ಆಗಿದೆ. ಒಳ್ಳೆಯ ಒಂದು ಸ್ಪರ್ಧೆ ಇರೋದ್ರಿಂದ ಬೇರೆ ಬೇರೆ ಜ ಇದರಿಂದ ಆಟಗಳ ಬಂದಿದ್ದಾರೆ. ಕೊಪ್ಪಳದಿಂದ ಬಂದಿದ್ದಾರೆ, ಕುಷ್ಟಗಿಯಿಂದ ಬಂದಿದ್ದಾರೆ, ಆಮೇಲೆ ಗದಗ್ನಿಂದ ಬಂದಿದ್ದಾರೆ, ಹುಬ್ಬಳ್ಳಿಯಿಂದ ಬಂದಿದ್ದಾರೆ, ಆಮೇಲೆ ಬೆಂಗಳೂರಿಂದ ಆಟಗಾರರು ಸಹಿತ ಈಗ ಈಗ ಒಂದು ಈ ಟೂರ್ನಮೆಂಟ್ನಲ್ಲಿ ಬಂದಿದ್ದಾರೆ. ಒಳ್ಳೆಯ ಆಟ ಒಂದು ಕ್ರೀಡಾಕೂಟವನ್ನು ಮಾಡೋದು ಅಂದ್ರೆ ಅದು ಸಾಮಾನ್ಯ ಮಾತಲ್ಲ. ಮ ಆಮ್ಯಾಗ ಇದು ವೈಯಕ್ತಿಕವಾದಂಥ ಸ್ಪರ್ಧೆ ಆಗಿರೋದ್ರಿಂದ ಬಹಳಷ್ಟು ಮಕ್ಕಳು ಇದರೊಳಗೆ ಭಾಗವಹಿಸೋದ್ರಿಂದ ಅವರ ಒಂದು ತಾಳ್ಮೆ, ಅವರ ಒಂದು ಜಾಣ್ಮೆ ಅವೆಲ್ಲ ಹೊರಬರ್ತಾವೆ. ಆಮ್ಯಾಗ ಏಕಾಗ್ರತೆ ಬೆಳಿತೈತೆ ಮಕ್ಕಳಲ್ಲಿ ಅನ್ನುವಂಥ ಒಂದು ಏಕಾಗ್ರತೆ ಏಕಾಗ್ರತೆ ಮಕ್ಕಳಲ್ಲೇ ಬರೋದ್ರಿಂದ ಅಭ್ಯಾಸದಲ್ಲಿ ಸಹಿತ ಮುಂದುವರಿಲಿಕ್ಕೆ ಒಂದು ಒಂದು ಇದಾಗುತ್ತೆ, ಇದು ಆಸಕ್ತಿ ಮೂಡ್ತೈತಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೋದು. ಆಮ್ಯಾಗ ನಾನು ಸಹಿತ ಆಟ ಆಡಲಿಕ್ಕಂತಲೇ ಹೇಳಿ ನಾನು ಗದಗಿನಿಂದ ಬಂದಿದ್ದೀನಿ. ಒಳ್ಳೆಯ ಆಟ ಮತ್ತು ಒಳ್ಳೆಯ ಒಂದು ಸ್ಪೋರ್ಟ್ಸನ್ನು ಒಂದು ಇಡೋ ಕ್ರೀಡಾಕೂಟದ ಬಗ್ಗೆ ಆಸಕ್ತಿ ಇರೋದ್ರಿಂದ ನಮಗೆ ಭಾಗವಹಿಸಲು ತುಂಬ ಹೆಮ್ಮೆ ಅನಿಸುತ್ತೆ.
ಅಲ್ಲಿ ಎಸ್ ಕೆ ಇವೆಂಟ್ ಮ್ಯಾನೇಜ್ಮೆಂಟ್ಲಿಂದ ಈ ಚದುರಂಗದ ಸ್ಪರ್ಧಾ ಏರ್ಪಡಿಸಿದ್ದು ಭಾಳ ಸಂತೋಷ. ಇಂಥ ಸ್ಪರ್ಧೆಯನ್ನು ನಮ್ಮ ನಗರದಲ್ಲಿ ಬಹುದಿನಗಳ ಹಿಂದೆ ಆಯೋಜಿಸಿದ್ರು. ನಂತರ ಈ ಮ್ಯಾನೇಜ್ಮೆಂಟ್ನವರು ಆಯೋಜಿಸಿದ್ದು ಭಾಳ ಸಂತೋಷ. ಇದರಿಂದ ಸಮಾಜದಲ್ಲಿ, ಮಕ್ಕಳಲ್ಲಿ ಮತ್ತು ಜನರಲ್ಲಿ ಒಂದು ಏಕಾಗ್ರತೆ, ಮನೋಭಾವನೆ ಮತ್ತು ಒಂದು ಇಂಟೆಲಿಜೆಂಟ್ತನ ಬೆಳಿತೈತೆ ಅಂತ ಇದು ಮಾಡಿದ್ದು ಭಾಳ ಸಂತೋಷ. ಆ ಮ್ಯಾನೇಜ್ಮೆಂಟಿಗೆ ನಾನು ಅಭಿನಂದನೆಗಳನ್ನು ಸಲ್ಸಕ್ಕೆ ಇಷ್ಟಪಡ್ತೀನಿ.
ಇನ್ನು ಸೀನಿಯರ್ ವಿಭಾಗದಲ್ಲಿ ಪ್ರಜ್ವಲ್ ಹರ್ತಿ ಪ್ರಥಮ ಬಹುಮಾನ ಪಡೆದರೆ ಸಿ ಎಸ್ ಗೊಗೇರಿ ದ್ವಿತೀಯ ಬಹುಮಾನ ಪಡೆದರು. ಕಿರಣ್ ಕುಮಾರ್ ಡಿ ತೃತೀಯ ಬಹುಮಾನವನ್ನು ಪಡೆದು ವಿಜೇತರಾದರು. ಜೂನಿಯರ್ ವಿಭಾಗದಲ್ಲಿ ವೈಭವ್ ಪ್ರಥಮ ಸ್ಥಾನವನ್ನು ಪಡೆದರೆ ನಂದಕುಮಾರ್ ದ್ವಿತೀಯ ಸ್ಥಾನವನ್ನು ಪಡೆದರು. ಅಮೃತ ಮೂರನೇ ಸ್ಥಾನಕ್ಕೆ ತೃಪ್ತಿಪಟ್ಟರು.
ಎಸ್ ಕೆ ಇವೆಂಟ್ಸ್ ಮ್ಯಾನೇಜ್ಮೆಂಟ್ ಇವರ ಆಶ್ರಯದಲ್ಲಿ ಸೀನಿಯರ್ ಮತ್ತು ಜೂನಿಯರ್ ರಾಜ್ಯ ಮಟ್ಟದ ಚದುರಂಗ ಸ್ಪರ್ಧೆಯನ್ನು ಇವತ್ತಿನ ದಿವಸ ಗಣೇಶ ಚತುರ್ಥಿಯ ಅಂಗವಾಗಿ ಹಮ್ಮಿಕೊಂಡಿದ್ದು, ಈ ಸ್ಪರ್ಧೆಗೆ ಭಾಳಷ್ಟು ಊರುಗಳಿಂದ ಸಾಕಷ್ಟು ಸ್ಪರ್ಧಾಳುಗಳು ಭಾಗವಹಿಸಿ ಈ ಒಂದು ಕ್ರೀಡೆಯ ಒಂದು ಏಳಿಗೆಗಾಗಿ ಇವತ್ತಿನ ದಿವಸ ಭಾಗವಹಿಸಿದ್ದಾರೆ. ನಾವು ಈ ಚದುರಂಗ ಅಂದ ತಕ್ಷಣ ತಮ್ಮೆಲ್ಲರಿಗೂ ಗೊತ್ತು, ಇದು ನಮ್ಮ ದೇಶದಲ್ಲೇ ಹುಟ್ಟಿರ್ತಕ್ಕಂಥ ಒಂದು ಕ್ರೀಡೆ. ಆದರೆ ದುರ್ದೈವ ಅಂತಂದರೆ ಇವತ್ತಿನ ದಿವಸ ಈ ಒಂದು ಕ್ರೀಡೆಯ ಮೇಲೆ ಒಂದು ಪ್ರಾಬಲ್ಯವನ್ನು ಸಾಧಿಸಿದವರು ಅಂದರೆ ರಷ್ಯನ್ರು. ರಷ್ಯನ್ರು ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಹುಟ್ಟಿದರೂ ಕೂಡ ಈ ಆಟದಲ್ಲಿ ಸಾಕಷ್ಟು ಸಾಧನೆಯನ್ನು ಮಾಡಿದ್ದು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಅದಕ್ಕೆ ಗ್ಯಾರಿ ಕ್ಯಾಸ್ಪ್ರೋ ಇರ್ಬೋದು, ಇನ್ನು ಸಾಕಷ್ಟು ಚದುರಂಗ ಪಟುಗಳು. ಇದಕ್ಕೇನು ಕಾರಣ ಅಂದರೆ ಈ ಒಂದು ಆಟಕ್ಕೆ ನಾವು ಪ್ರೋತ್ಸಾಹವನ್ನು ನೀಡ್ತಾ ಇಲ್ಲ, ಮಕ್ಕಳಿಗೆ ತರಬೇತಿಯನ್ನು ನೀಡ್ತಾ ಇಲ್ಲ. ಹೀಗಾಗಿ ಈ ಒಂದು ಆಟವನ್ನು ನಮ್ಮ ದೇಶದಲ್ಲೇ ಹುಟ್ಟಿರ್ತಕ್ಕಂಥ ಈ ಒಂದು ಆಟವನ್ನು ನಾವು ಬೆಳೆಸಬೇಕಾಗಿದ್ದು, ಉಳಿಸಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯವಾಗಿದ್ದು, ಇದಕ್ಕೆ ಏನು ಮಾಡಬೇಕು ಅಂತಂದರೆ ಇಂಥ ಒಂದು ಕ್ರೀಡಾಕೂಟಗಳನ್ನು, ಇಂಥ ಇಂಥ ಒಂದು ಸ್ಪರ್ಧೆಗಳನ್ನು ಹಮ್ಮಿಕೊಂಡಾಗ ಈ ಒಂದು ಆಟದ ಮಹತ್ವ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಕೌಶಲ್ಯಗಳು ಅಂತಂದರೆ ಒಂದು ತಾಳ್ಮೆ ಅಂತ ಹೇಳ್ಬೋದು, ಮುಂದಾಲೋಚನೆ ಅಂತ ಹೇಳ್ಬೋದು, ಏಕಾಗ್ರತೆ ಅಂತ ಹೇಳ್ಬೋದು. ಇದು ನಮ್ಮ ಪಠ್ಯಕ್ಕೂ ಕೂಡ ಪೂರಕವಾಗಿದೆ. ಈ ಆಟದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಪಠ್ಯ ವಿಷಯದಲ್ಲಿಯೂ ಕೂಡ ಸಾಧನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಹೀಗಾಗಿ ಈ ಆಟವನ್ನು ಬೆಳೆಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಹೀಗಾಗಿ ಈ ಒಂದು ನಾವು ಸ್ಪರ್ಧೆಯನ್ನು ಇವತ್ತಿನ ದಿವಸ ಎಸ್ ಕೆ ಇವೆಂಟ್ಸ್ ಮ್ಯಾನೇಜ್ಮೆಂಟ್ ಗಜೇಂದ್ರಗಡ ಇವರ ಆಶ್ರಯದಲ್ಲಿ ನಡೆದಿದ್ದು ಬಹಳಷ್ಟು ಸಂತೋಷವನ್ನು ತರುವಂಥ ವಿಷಯವಾಗಿದ್ದು, ಹೀಗಾಗಿ ಎಲ್ಲರೂ ಕೂಡ ಇದಕ್ಕೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ತಿಳ್ಕೊಂಡು ನಾನು ಈ ಒಂದು ಮಾಧ್ಯಮದ ಮೂಲಕ ಎಲ್ಲರಲ್ಲಿಯೂ ಕೂಡ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಮೊಟ್ಟ ಮೊದಲನೇದಾಗಿ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ಎಸ್ ಕೆ ಇವೆಂಟ್ಸ್ನವರು ಗಜೇಂದ್ರಗಡದಲ್ಲಿ ಪ್ರಪ್ರಥಮ ಬಾರಿಗೆ ರಾಜ್ಯ ಮಟ್ಟದ ಚದುರಂಗ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ಚದುರಂಗ ಸ್ಪರ್ಧೆಯಲ್ಲಿ ಬೇರೆ ಬೇರೆ ಊರುಗಳಿಂದ ಸುಮಾರು ಸೀನಿಯರ್ ವಿಭಾಗದಲ್ಲಿ ಒಂದು ನಲವತ್ತು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಹಾಗೂ ಜೂನಿಯರ್ ವಿಭಾಗದಲ್ಲಿ ಸುಮಾರು ಮೂವತ್ತೆಂಟು ಜನ ವಿದ್ಯಾರ್ಥಿಗಳು ಈ ಒಂದು ಚದುರಂಗ ಸ್ಪರ್ಧೆಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಿಜವಾಗ್ಲೂ ಈ ಒಂದು ಚದುರಂಗ ಸ್ಪರ್ಧೆಯನ್ನು ನೋಡಿದಾಗ ಭಾಳಷ್ಟು ಏನಂತ ಹುಮ್ಮಸ್ಸು ಬರ್ತಾ ಇದೆ. ಯಾಕಂದರೆ ಇವತ್ತಿನ ದಿವಸ ಈ ಚದುರಂಗ ಸ್ಪರ್ಧೆ ಏನಂದ ಏನಾಗಿದೆ ಅಂದರೆ ಒಂದು ಒಳಾಂಗಣ ಕ್ರೀಡಾಂಗಣ ಆಗಿ ಕ್ರೀಡೆ ಆಗಿದ್ದರೂ ಕೂಡ ಇವತ್ತಿನ ದಿವಸ ಇದು ಜನಪ್ರಿಯತೆಯನ್ನು ಪಡೆದಿಲ್ಲ. ಪಠ್ಯ ವಿಷಯದಲ್ಲಿ ಈ ಒಂದು ಚದುರಂಗ ಒಂದು ಪಾಠವನ್ನು ಕೂಡ ಇಟ್ಟರೂ ಕೂಡ ನಮ್ಮ ಮಕ್ಕಳು ಇವತ್ತಿನ ದಿವಸ ಮೊಬೈಲ್ಗಳಿಗೆ ಮಾರು ಹೋಗಿ ಆ ಮೊಬೈಲ್ ಗೇಮ್ಗಳಲ್ಲಿ ಭಾಳಷ್ಟು ತಮ್ಮ ಸಮಯವನ್ನು ಕಳೀತಾ ಇದ್ದ ಅಂತ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಎಸ್ ಕೆ ಇವೆಂಟ್ಸ್ನವರು ರಾಜ್ಯ ಮಟ್ಟದ ಒಂದು ಚದುರಂಗ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದು ಭಾಳಷ್ಟು ವಿಶೇಷ ಅನಿಸ್ತಾ ಇದೆ. ಇದರಿಂದ ನಮ್ಮ ಮಕ್ಕಳಿಗೆ ಸಮಯ ಪ್ರಜ್ಞೆ ಇರ್ಬೋದು, ಮುಂದಾಲೋಚನೆ ಇರ್ಬೋದು ಮತ್ತು ತಾಳ್ಮ ತಾಳ್ಮೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಈ ಒಂದು ಚದುರಂಗ ಸ್ಪರ್ಧೆ ಭಾಳಷ್ಟು ಅವಶ್ಯಕತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಚದುರಂಗ ಸ್ಪರ್ಧೆಯನ್ನು ಇದು ಈ ಚದುರಂಗ ಸ್ಪರ್ಧೆಯಲ್ಲಿ ಕೇವಲ ಬಹುಮಾನಕ್ಕಾಗಿ ಉಪ್ ಪಾರ್ಟಿಸಿಪೇಟ್ ಮಾಡದೆ ಎಲ್ಲ ಒಂದು ರೀತಿಯಿಂದ ಮಕ್ಕಳು ತಮ್ಮ ಒಂದು ಕೌಶಲ್ಯವನ್ನು ಈ ಚದುರಂಗ ಸ್ಪರ್ಧೆಯಲ್ಲಿ ಮುಂದೆ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಒಟ್ಟಾರೆ ಚದುರಂಗ ಸ್ಪರ್ಧೆ ಈ ಭಾಗದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಆಗಿದ್ದನ್ನು ಹೇಳಬಹುದಾಗಿದೆ. ಒಟ್ಟಾರೆಯಾಗಿ ಸ್ಪರ್ಧೆಗೆ ಸೀನಿಯರ್ ಮೂವತ್ತ್ನಾಲ್ಕು ಜನ ಆಗಮಿಸಿದ್ದರು. ಜೂನಿಯರ್ ವಿಭಾಗದಲ್ಲಿ ನಲವತ್ತು ವಿದ್ಯಾರ್ಥಿಗಳು ಭಾಗವಾಗಿದ್ದರು. ಈ ಒಂದು ಕಾರ್ಯಕ್ರಮವನ್ನು ನೋಡಲು ಗಜೇಂದ್ರ ನಗರದ ಸುತ್ತಮುತ್ತಲಿನ ಜನತೆ ಆಗಮಿಸಿದ್ದು ವಿಶೇಷವಾಗಿತ್ತು.